ಅಕ್ಟೋಬರ್ 4/10/2024ರಂದು ಡಾಕ್ಟರ್ ಶ್ರೀ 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 ಶಿವಕುಮಾರ್ ಸ್ವಾಮಿ ಸಭಾಭವನ, ಡೂಮ್ಲೈಟ್ ಸರ್ಕಲ್, ಮಾಗಡಿಯಲ್ಲಿ ನಡೆಯಲಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್, ರಾಮನಗರ ಜಿಲ್ಲೆ, ಜಿಲ್ಲಾ ಜನಜಾಗೃತಿ ವೇದಿಕೆ, ರಾಮನಗರ ಜಿಲ್ಲೆ, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ, ರಾಮನಗರ ಜಿಲ್ಲೆ ಇವರ ಸಹಯೋಗದಿಂದ ಗಾಂಧಿ ಜಯಂತಿ ಪ್ರಯುಕ್ತ ಜನಜಾಗೃತಿ ಸಮಾವೇಶ.
ನನ್ನೆಲ್ಲ ಆತ್ಮೀಯ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರೇ, ವೇದಿಕೆಯಲ್ಲಿ ನಮ್ಮ ಹರೀಶ್ ಕುಮಾರ್, ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರಿದ್ದಾರೆ. ಹಾಗೆಯೇ ನಾನು ಜಿಲ್ಲಾ ಕಾರ್ಯದರ್ಶಿ ಮತ್ತು ಜಿಲ್ಲಾ ನಿರ್ದೇಶಕ ಜಯಕರ್ ಶೆಟ್ಟಿ, ಹಾಗೆ ನನ್ನ ಜೊತೆ ಜಿಲ್ಲಾ ಜನಜಾಗೃತಿ ವೇದಿಕೆ ಉಪಾಧ್ಯಕ್ಷರಾಗಿರುವ ಮಾರಣ ಸರ್ ಇದ್ದಾರೆ. ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರು ಮಾಗಡಿ ಕ್ಷೇತ್ರದಿಂದ ಪ್ರತಿನಿಧಿಸುವ ಕೃಷ್ಣಪ್ಪರವರು, ರಾಮಚಂದ್ರ ಹಾಗೆ ಮುನಿಕೃಷ್ಣರವರು ಇದ್ದಾರೆ. ಈ ತಾಲೂಕಿನ ಯೋಜನಾಧಿಕಾರಿಗಳು ಅಣ್ಣಪ್ಪ ಇದ್ದಾರೆ. ವಿಶೇಷವಾಗಿ ಅಕ್ಟೋಬರ್ 2 ಗಾಂಧಿ ಜಯಂತಿಯ ಒಂದು ಸ್ಮರಣೆಯನ್ನು ಮಾಡುವಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜನಜಾಗೃತಿ ಕಾರ್ಯಕ್ರಮವನ್ನು ಈ ವರ್ಷ ನಾವು ಜಿಲ್ಲಾ ಮಟ್ಟದಲ್ಲಿ ಮಾಗಡಿಯಲ್ಲಿ 4ನೇ ತಾರೀಕು ಹಮ್ಮಿಕೊಳ್ತಾ ಇದ್ದೇವೆ. ಈ ವಿಚಾರಕ್ಕೆ ಪೂರಕವಾಗಿ ಇವತ್ತು ತಮ್ಮೆಲ್ಲರನ್ನು ಕೂಡ ಆಹ್ವಾನಿಸಿಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದ್ದಾಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಳೆದ 42 ವರ್ಷಗಳಿಂದ, ಅಂದರೆ 1982ರಿಂದ ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮವಾದಂಥ ಜನಪರ ಮತ್ತು ಕುಟುಂಬದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಭಾಳ ಮುಖ್ಯವಾಗಿ ಈಗಾಗಲೇ ಇಡೀ ರಾಜ್ಯದಲ್ಲಿ 33 ಜಿಲ್ಲೆಯಲ್ಲಿ 54 ಲಕ್ಷ ಕುಟುಂಬಗಳು ಗ್ರಾಮಾಭಿವೃದ್ಧಿ ಯೋಜನೆಯ ಪಾಲುದಾರರಾಗಿದ್ದುಕೊಂಡು ನಮ್ಮ ಯೋಜನೆಯ ಒಂದಷ್ಟು ಪೂಜ್ಯರ ಕನಸುಗಳ ಕಾರ್ಯಕ್ರಮವನ್ನು ಜನರಿಗೆ ಮುಟ್ಟಿಸುವಂಥ ಕಾರ್ಯಕ್ರಮಗಳನ್ನು ಕಳೆದ ಒಂದಷ್ಟು ವರ್ಷಗಳಿಂದ ಮಾಡ್ತಾಯಿದೆ. ಭಾಳ ಮುಖ್ಯವಾಗಿ ತಮಗೆಲ್ಲ ಗೊತ್ತಿದೆ, ಒಂದು ಕುಟುಂಬದ ಅಭಿವೃದ್ಧಿ ಆಗಬೇಕಾದ್ರೆ ಆ ಕುಟುಂಬದಲ್ಲಿ ಯಾವುದೇ ಕಾರಣಕ್ಕೂ ದುಶ್ಚಟ ಇರಬಾರ್ದು. ಒಂದು ವೇಳೆ ದುಶ್ಚಟ ಇದೆ ಅಂತ ಹೇಳಿದರೆ ದುಡಿಮೆಯ ಒಂದಷ್ಟು ಪಾಲು ದುಷ್ಟ ದುರಭ್ಯಾಸಗಳಿಗೆ ಬಲಿಯಾದರೆ ಆ ಕುಟುಂಬ ಅಭಿವೃದ್ಧಿ ಸಾಧ್ಯ ಇಲ್ಲ. ಈ ವಿಚಾರವನ್ನು ಮನಕಂಡಂಥ ಪೂಜ್ಯರು 1992ರಲ್ಲಿ, ಅಂದರೆ ಸಾಧಾರಣ 30 ವರ್ಷಗಳ ಹಿಂದೆ ಹುಟ್ಟಿಕೊಂಡಂಥ ಒಂದು ವಿಶೇಷ ಕಾರ್ಯಕ್ರಮ ಜನಜಾಗೃತಿ ವೇದಿಕೆ. ಈ ಜನಜಾಗೃತಿ ವೇದಿಕೆಯಲ್ಲಿ ಭಾಳ ಮುಖ್ಯವಾಗಿ ದುಶ್ಚಟ ದುರಭ್ಯಾಸಗಳ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು, ಮಧ್ಯವಯಸ್ಕರನ್ನು ಅದರ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು ಹಾಗೂ ಯಾರು ಕುಡಿತಕ್ಕೆ ಒಳಗಾಗಿದ್ದಾರೆ ಆ ಕುಟುಂಬವನ್ನು ನಾವು ಒಂದಷ್ಟು ದಿನಗಳ ಕಾಲ, 7 ದಿನಗಳ ಕಾಲ ಶಿಬಿರದ ಮುಖಾಂತರ ಮನವೊಲಿಸಿ ಮನಪರಿವರ್ತನೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಿದ್ದೇವೆ. ನಮ್ಮ ಈ ವೇದಿಕೆ 37 ಜಿಲ್ಲಾ ವೇದಿಕೆಗಳಾಗಿ ಈಗಾಗಲೇ ಮಾರ್ಪಾಡಾಗಿದೆ. 1114 ಮಂದಿ ಕೋಆಪ್ಟ್ ಸದಸ್ಯರಾಗಿ 120 ಪದಾಧಿಕಾರಿಗಳು, 7,000ಕ್ಕೂ ಮಿಕ್ಕಿದಂಥ ಸದಸ್ಯರನ್ನು ಅಂದರೆ ಜನಜಾಗೃತಿ ವೇದಿಕೆಯಲ್ಲಿ ಸೇರಿಸಿಕೊಂಡು ರಾಜ್ಯ ಮಟ್ಟದಲ್ಲಿ ಬಹಳ ದೊಡ್ಡ ಆಂದೋಲನವನ್ನು ಮಾಡುವಂಥ, ವ್ಯಸನ ಮುಕ್ತಕ್ಕೆ ಹೋರಾಡುವಂಥ ಒಂದು ದೊಡ್ಡ ಪ್ರಯತ್ನವನ್ನು ಕಳೆದ 30 ವರ್ಷಗಳಿಂದ ಮಾಡ್ತಾ ಇದೆ. ಈಗಾಗಲೇ ನಮ್ಮ 7 ದಿವಸದ ನಾವು ಮದ್ಯವರ್ಜನ ಶಿಬಿರಗಳನ್ನು ಮಾಡ್ತೀವಿ. ಅಂದರೆ ಯಾರು ಕುಡಿತಕ್ಕೆ ಒಳಗಾಗಿದ್ದಾರ ಅವರನ್ನೊಂದು ಶಿಬಿರ, ಅಂದರೆ ಒಂದೇ ಕಡೆ ರೆಸಿಡೆನ್ಸಿಯಲ್ ಕ್ಯಾಂಪ್ ಮಾಡಿಕೊಂಡು ಅವರಿಗೆ ಕೌನ್ಸಿಲಿಂಗ್ ಮಾಡಿಕೊಂಡು ಅವರನ್ನು ಮೋಟಿವೇಟ್ ಮಾಡಿಕೊಳ್ಳುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಈವರೆಗೆ ನಮ್ಮ ರಾಜ್ಯದಲ್ಲಿ 1854 ಮದ್ಯವರ್ಜನ ಶಿಬಿರಗಳನ್ನು ಮಾಡಿದ್ವಿ. ಇದರಲ್ಲಿ 1,40,000 ಜನ ನೇರವಾಗಿ ಸೇರಿಕೊಂಡು ದುಶ್ಚಟದಿಂದ ಹೊರಗೆ ಬರುವಂಥ ಒಂದು ಭಾಳ ದೊಡ್ಡ ಪ್ರಯತ್ನಗಳನ್ನು ಮಾಡಿದ್ದಾರೆ ಮತ್ತು ಆ ಕುಟುಂಬ ಒಂದು ಒಳ್ಳೆಯ ಜೀವನವನ್ನು ರೂಪಿಸಿಕೊಳ್ಳಿಕ್ಕೆ ಇವತ್ತು ಸಾಧ್ಯ ಆಗಿದೆ. ಅದಲ್ಲದೆ ವಿಶೇಷವಾಗಿ ನಮ್ಮಲ್ಲಿ ಇನ್ನೊಂದು ಕಾರ್ಯಕ್ರಮ ಇದೆ. ಹೈಸ್ಕೂಲ್ ಮತ್ತು ಕಾಲೇಜುಗಳಲ್ಲಿ ನಾವು ಸ್ವಾಸ್ಥ್ಯ ಸಂಕಲ್ಪ ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದರಲ್ಲಿ ದುಶ್ಚಟ, ದುರಭ್ಯಾಸ, ಇತ್ತೀಚಿನ ದಿನಗಳಲ್ಲಿ ಗಾಂಜಾ, ಅಫೀಮ್, ಡ್ರಗ್ಸ್ ಏನಿದೆಯಾ ಅದರ ಬಗ್ಗೆ ಕೂಡ ಒಂದು ಸಂಪನ್ಮೂಲ ವ್ಯಕ್ತಿಗಳಿಂದ ಶಾಲಾ ಮತ್ತು ಕಾಲೇಜುಗಳಲ್ಲಿ ಅವೇರ್ನೆಸ್ ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ವಿ. ಯಾಕೆಂದರೆ ತಮ್ಗೆ ಗೊತ್ತಿದೆ, ಡ್ರಗ್ಸ್ ಮತ್ತು ಗಾಂಜಾ, ಅಫೀಮ್ಗಳಿಗೆ ಅಡಿಕ್ಟ್ ಆಗುವವರು ಏನು ಮಧ್ಯ ವಯಸ್ಸಿನವರು, ಅಂದರೆ 18ರಿಂದ 30 ವರ್ಷದೊಳಗಿನ ಯುವಕ ಯುವತಿಯರು ಅದಕ್ಕೆ ಬಲಿಯಾಗ್ತಾರೆ. ಈ ವಿಚಾರಗಳು ತಮಗೆಲ್ಲ ಗೊತ್ತಿದೆ. ಹಾಗಾಗಿ ಒಂದಷ್ಟು ಅವೇರ್ನೆಸ್ ಆದರೆ ಆ ಕುಟುಂಬದಲ್ಲಿ ಆ ದುಶ್ಚಟದಿಂದ ಹೊರಗೆ ಬರ್ಬೋದು ಅಥವಾ ಡ್ರಗ್ಸ್ ಅಫೀಮಿಂದ ಹೊರಗೆ ಬರ್ಬೋದು ಎಂಬ ದೃಷ್ಟಿಯನ್ನು ಇಟ್ಟುಕೊಂಡು ನಮ್ಮ ಇಡೀ ರಾಜ್ಯ ಮಟ್ಟದಲ್ಲಿ ಎಲ್ಲ ಕಾಲೇಜುಗಳಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮಗಳನ್ನು ಕೂಡ ನಾವು ಹಮ್ಮಿಕೊಂಡಿದ್ವಿ. ಇದಕ್ಕೆ ಸಂಪನ್ಮೂಲ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡ್ತೀವಿ. ಒಂದು ಒಳ್ಳೆಯ ಮಾತುಗಾರರು, ಸಮಾಜಮುಖಿಯಾಗಿ ಒಂದಷ್ಟು ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡವರನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ತರಬೇತಿಗಳನ್ನು ಕೊಡ್ತೀವಿ. ನಮ್ಮ ರಾಜ್ಯದಲ್ಲಿ 972 ಮಂದಿ ಇಂಥ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ. ಅವರ ಆ ತಾಲೂಕಿನ ಎಲ್ಲ ಕಾಲೇಜುಗಳಿಗೆ ಹೋಗಿ ಆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರ್ಬೋದು, ಅಕ್ಟೋಬರ್ 2 ಪೂಜ್ಯ ಮಹಾತ್ಮ ಗಾಂಧೀಜಿಯವರ ಜನ್ಮದಿನ. ಬೇರೆ ಬೇರೆ ರೀತಿಯಲ್ಲಿ ಆಚರಣೆಗಳನ್ನು ಮಾಡ್ತಾರೆ. ಆದರೆ ದುಶ್ಚಟಕ್ಕೆ ಹೆಚ್ಚು ಹೋರಾಟ ಮಾಡಿದವರು ಪೂಜ್ಯ ಗಾಂಧೀಜಿಯವರು. ಹಾಗಾಗಿ ಅವರ ಸ್ಮರಣೆಯನ್ನು ಮಾಡಿಕೊಂಡು ಇದರ ಮುಖಾಂತರ ಜಿಲ್ಲಾ ಮಟ್ಟದ ಸಮಾವೇಶವನ್ನು ಪ್ರತಿ ವರ್ಷ ಮಾಡ್ತಿದ್ವಿ. ಕಳೆದ ವರ್ಷಗಳಲ್ಲಿ ಬೇರೆ ಬೇರೆ ತಾಲೂಕಿನಲ್ಲಿ ಮಾಡಿದ್ವಿ. ಈ ವರ್ಷ ನಮ್ಮೆಲ್ಲ ಜನಜಾಗೃತಿ ಪದಾಧಿಕಾರಿಗಳು ಮಾಗಡಿಯಲ್ಲಿ ಮಾಡೋಣ, ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿಕೊಂಡು ಆ ಮುಖಾಂತರ ಜಾಗೃತಿಯನ್ನು ಮೂಡಿಸಬೇಕೆಂಬ ವಿಚಾರವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಇವತ್ತು ಇಟ್ಕೊಂಡಿದ್ವಿ. ಇಲ್ಲಿ ವಿಶೇಷವಾಗಿ ಜಾಥಾ ಕಾರ್ಯಕ್ರಮ ಆಗುತ್ತೆ. ಜಾಥಾ ಆದ ನಂತರ ಸಭೆ ಸೇರ್ತೀವಿ. ಬೇರೆ ಬೇರೆ ಗಣ್ಯರನ್ನು ನಾವು ಆಹ್ವಾನಿಸಿಕೊಂಡಿದ್ವಿ. ಅವರ ಮುಖಾಂತರ ಈ ಕಾರ್ಯಕ್ರಮ ನಡೆಯುತ್ತೆ. ಅಲ್ಲದೆ ವಿಶೇಷವಾಗಿ ನಮ್ಮ ಶಿಬಿರಕ್ಕೆ ಪಾಲ್ಗೊಂಡು ಪಾನಮುಕ್ತಾಗಿ ಒಳ್ಳೆಯ ಜೀವನ ಮಾಡುವಂಥ ತಾಲೂಕಿಂದ ಒಬ್ಬರನ್ನು, ಅಂದರೆ ನಮ್ಮ ಜಿಲ್ಲೆ ವ್ಯಾಪ್ತಿಯಲ್ಲಿ 6 ಯೋಜನಾ ಕಚೇರಿ ಇದೆ. ಪ್ರತಿ ಯೋಜನಾ ಕಚೇರಿಯಿಂದ ಒಬ್ಬರು, ಅಂದರೆ 6 ಮಂದಿಯನ್ನು ಅವರಿಗೆ ಗುರುತಿಸಿ ಸನ್ಮಾನಿಸುವಂಥ ಕಾರ್ಯಕ್ರಮ ಕೂಡ ಆ ದಿವಸ ಇದೆ. ಅಲ್ಲದೆ ವಿಶೇಷವಾಗಿ ಶಿಬಿರಗಳಾದಾಗ ಅದರ ಮುತುವರ್ಜಿ ವಹಿಸಿಕೊಂಡಂಥ ಈ ವರ್ಷ ನಮ್ಮ ಕನಕಪುರ, ರಾಮನಗರ ಮತ್ತು ಮಾಗಡಿಯಲ್ಲಿ ಆದ ಶಿಬಿರದ ಅಧ್ಯಕ್ಷರನ್ನು ಕೂಡ ಅವತ್ತು ಗುರುತಿಸಿ ಸನ್ಮಾನಿಸುವಂಥ ಕಾರ್ಯಕ್ರಮಗಳಿದೆ. ಈ ಕಾರ್ಯಕ್ರಮ ನಾಳೆಯಿಂದ ಪ್ರಾರಂಭ ಆದರೆ ಅಕ್ಟೋಬರ್ 10ರವರೆಗೆ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮವನ್ನು ಸಂಘಟನೆ ಮಾಡ್ತೀವಿ. ಬೇರೆ ಬೇರೆ ಇಲಾಖೆಯವರನ್ನು ಕರೆಸಿ ಮತ್ತು ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಕಾರ್ಯಕ್ರಮ ನಡೆಯುತ್ತೆ. ವಿಶೇಷವಾಗಿ ಈ ಭಾಗದ ತಹಶೀಲ್ದಾರ್ ಅಥವಾ ನಮ್ಮ ಪೊಲೀಸ್ ಅವರನ್ನು ಕರೆದು ಅವರಿಗೆ ಕೂಡ ನಾವು ಹಕ್ಕೊತ್ತಾಯ ಮಾಡ್ತೀವಿ. ಅಂದರೆ ದುಶ್ಚಟದ ವಿರುದ್ಧ ಸರ್ಕಾರದಲ್ಲಿ ಒಂದಷ್ಟು ನಮಗೆ ಜಾಗೃತಿ ಬೇಕು ಮತ್ತು ಸಹಕಾರಗಳು ಬೇಕು. ಆ ಮನವಿಯನ್ನು ಕೂಡ ಕೊಡುವಂಥ ಒಂದು ಕಾರ್ಯಕ್ರಮ ಕೂಡ ಆಗುತ್ತೆ. ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಈವರೆಗೆ 10 ವರ್ಷದಲ್ಲಿ 17 ಶಿಬಿರಗಳನ್ನು ಮಾಡಿದ್ವಿ. 728 ಮಂದಿ ಈ ಶಿಬಿರಕ್ಕೆ ನೇರವಾಗಿ ಸೇರಿಕೊಂಡು ಪಾನಮುಕ್ತ ಜೀವನವನ್ನು ಮಾಡಿದ್ದಾರೆ.
ಅವರು ಕುಡಿತ ಬಿಟ್ಟ ನಂತರ ಹಾಗೆ ಬಿಟ್ಬಿಡಲ್ಲ. ಅವರನ್ನು ಪ್ರತಿ ವಾರ ನಾವು ನವಜೀವನ ಸಮಿತಿ ಅಂತ ಫಾಲೋಅಪ್ ಮಾಡ್ತೀವಿ. ನಮ್ಮ ಜಿಲ್ಲೆಯಲ್ಲಿ 38 ನವಜೀವನ ಸಮಿತಿ ಮಾಡಿಕೊಂಡು ಒಂದು ಸಮಿತಿಯಲ್ಲಿ 10ರಿಂದ 15 ಮಂದಿಯನ್ನು ಸೇರಿಸಿಕೊಂಡು ನಮ್ಮ ಕಾರ್ಯಕರ್ತರು, ಜನಜಾಗೃತಿಯ ಪದಾಧಿಕಾರಿಗಳು ಪ್ರತಿ ವಾರ ಅವರನ್ನು ಭೇಟಿ ಮಾಡಿಕೊಂಡು ಅವರಿಗೆ ತಿಳುವಳಿಕೆ ಕೊಡುವಂಥದ್ದು, ಜಾಗೃತಿಗೊಳಿಸುವಂಥ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ 38 ನವಜೀವನ ಸಮಿತಿ ಇದೆ. ಅಲ್ಲದೆ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ನಾನು ಈಗಾಗಲೇ ಪ್ರಸ್ತಾಪ ಮಾಡಿದ್ದೇನೆ. ನಮ್ಮ ಜಿಲ್ಲೆಯಲ್ಲಿ 59 ಕಾರ್ಯಕ್ರಮ ಮಾಡಿ 6312 ವಿದ್ಯಾರ್ಥಿಗಳಿಗೆ ಅದರ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಎಲ್ಲ ಕಾರ್ಯಕ್ರಮಗಳ ವರ್ಷಕ್ಕೊಂದು ಸಮ್ಮಿಳನ ಅಂತ ಹೇಳ್ಬೋದು. ಅದು ನಮ್ಮ ಅಕ್ಟೋಬರ್ 2 ಗಾಂಧಿ ಜಯಂತಿಯ ಪ್ರಯುಕ್ತ ನಮ್ಮ ಜನಜಾಗೃತಿ ಸಮಾವೇಶ ಹಮ್ಮಿಕೊಳ್ಳುವಂಥದ್ದು. ಈ ವರ್ಷ ಮಾಗಡಿಯಲ್ಲಿ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿ ಸಭಾಭವನ, ಡೋಮ್ಲೈಟ್ ಸರ್ಕಲ್, ಮಾಗಡಿ ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಈ ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನು ತಮಗೆಲ್ಲ ಚಿರಪರಿಚಿತ ಶಿವಗಂಗಾ ಕ್ಷೇತ್ರದ ಮಹಾಸ್ವಾಮಿಗಳು ಮಲೆ ಶಾಂತಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿ ನಮಗೆಲ್ಲ ಆಶೀರ್ವಚನ ಮಾಡಲಿಕ್ಕೆ ಇದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಈ ಭಾಗದ ಜನಪ್ರಿಯ ಶಾಸಕರಾಗಿರುವಂಥ HC Balakrishna sir ಇವರು ನೆರವೇರಿಸಿಕೊಳ್ಳಲಿಕ್ಕೆ ಇದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಹರೀಶ್ ಕುಮಾರ್, ಜಿಲ್ಲಾ ಜನಜಾತಿ ವೇದಿಕೆ ಅಧ್ಯಕ್ಷರು ವಹಿಸಿಕೊಳ್ತಾರೆ. ನವಜೀವನ ಸಮಿತಿಯವರ ಒಂದು ಅವರಿಗೆ ಅಭಿನಂದನೆ ಮಾಡುವಂಥದ್ದನ್ನು ಈ ಭಾಗದ ಮಾಜಿ ಸಚಿವರಾಗಿರುವಂಥ HM Revanna sir ಅವರು ನೆರವೇರಿಸಿಕೊಡ್ತಾರೆ. ಹಾಗೆ ಜಾಥವನ್ನು ನಾವು, ಜಾಗೃತಿ ಜಾಥವನ್ನು ನಾವು ಪ್ರಾರಂಭ ಮಾಡ್ತೀವಿ. ನಮ್ಮ ಬಮೂಲ್ ಈ ಭಾಗದ ನಿರ್ದೇಶಕರು ಮತ್ತು ಮಾಜಿ ಅಧ್ಯಕ್ಷರಾಗಿರುವಂಥ ಶ್ರೀ ನರಸಿಂಹಮೂರ್ತಿಯವರು ಜಾಥಕ್ಕೆ ಚಾಲನೆ ಕೊಡ್ತಾರೆ. ಸಾಧಕರಿಗೆ ಸನ್ಮಾನ ಇದೆ. ಇದನ್ನು ತಮಗೆಲ್ಲ ಗೊತ್ತಿದೆ. ಈ ಭಾಗದವರೇ ಸಮಾಜ ಸೇವಕರಾಗಿರುವಂಥ ಶ್ರೀ ಕೆ ಬಾಗೇಗೌಡರವರು ನೆರವೇರಿಸಿಕೊಡ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೈಸೂರು ಪ್ರಾದೇಶಿಕ ವ್ಯಾಪ್ತಿಯ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀ ಬಿ ಜಯರಾಮ್ ನೆಲ್ಲಿತಾಯ ಸರ್ ವಹಿಸಿಕೊಡ್ತಾರೆ. ಹಾಗೆ ಉಪ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ಪ್ರವೀಣ್ ಕುಮಾರ್ ಈ ಕಾರ್ಯಕ್ರಮದಲ್ಲಿರ್ತಾರೆ. ಹಾಗೆ ಈ ಭಾಗದ ತಾಲೂಕು ದಂಡಾಧಿಕಾರಿಗಳು ತಹಶೀಲ್ದಾರ್ ಶರತ್ ಕುಮಾರ್ ಸರ್ ಇರ್ತಾರೆ. ಹಾಗೆ ಪುರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ರಮ್ಯಾ ನರಸಿಂಹಮೂರ್ತಿ ಮತ್ತು ರಿಯಾಜ್ ಅಹಮದ್ ಇವರು ಕೂಡ ನಮ್ಮ ಮತ್ತೆ ಮುಖ್ಯ ಅತಿಥಿಗಳಾಗಿರ್ತಾರೆ. ಹಾಗೆ ವೇದಿಕೆಯಲ್ಲಿ ಗೌರವ ಉಪಸ್ಥಿತಿಯಲ್ಲಿ ನಮ್ಮ ಈ ಜನಜಾಗೃತಿಯ ಸ್ಥಾಪಕ ಅಧ್ಯಕ್ಷರು ಬಿಡದಿಯ ಚಿಕ್ಕಣ್ಣ ಸರ್ ಮತ್ತು ಈ ಭಾಗದ ಉಪಾಧ್ಯಕ್ಷರಾಗಿರುವ ಮಾರಣ್ಣ ಸರ್ ವೇದಿಕೆಯಲ್ಲಿರ್ತಾರೆ. ಈ ಕಾರ್ಯಕ್ರಮ 10 ಗಂಟೆಗೆ ಜಾಥಾದಿಂದ ಪ್ರಾರಂಭ ಆಗುತ್ತೆ. 11 ಗಂಟೆಗೆ ಸಭಾ ಕಾರ್ಯಕ್ರಮ ಆಗಿ 1 ಗಂಟೆಗೆ ಸಂಪೂರ್ಣವಾಗಿ ಈ ಕಾರ್ಯಕ್ರಮ ಮುಗಿಯುತ್ತೆ. ನಮ್ಮ ಜಿಲ್ಲಾ ಮಟ್ಟದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. 1,000ದಿಂದ 1,500 ಜನ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂಥ ತಯಾರಿಯಲ್ಲಿದ್ದೀವಿ. ಹಾಗಾಗಿ ನನ್ನೆಲ್ಲ ಪತ್ರ ಮತ್ತು ಮಾಧ್ಯಮ ಮಿತ್ರರಿಗೆ ಇದೇ ಪ್ರೀತಿಯ ಆಮಂತ್ರಣ, ತಾವುಗಳು ಬರಬೇಕು. ಈ ದಿವಸ ಈ ಕಾರ್ಯಕ್ರಮವನ್ನು ಇಡೀ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಪ್ರಚುರಪಡಿಸುವಂಥ ಕೆಲಸವನ್ನು ಕಳೆದ 10 ವರ್ಷದಿಂದ ನಮ್ಮ ಜೊತೆ ಈ ಭಾಗದಲ್ಲಿ ಇಡೀ ರಾಜ್ಯ ಮಟ್ಟದಲ್ಲಿ ನಮಗೆ ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರ ಸಹಕಾರ ಅತ್ಯದ್ಭುತ. ಹಾಗಾಗಿ ತಾವುಗಳೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಮಾಧ್ಯಮದ ಮಿತ್ರರು, ಪತ್ರಿಕಾ ಮಾಧ್ಯಮ ಮಿತ್ರರು ಪ್ರಚಾರಪಡಿಸಿಕೊಳ್ಬೇಕು. ಗ್ರಾಮಾಭಿವೃದ್ಧಿ ಯೋಜನೆಯ ಒಂದಷ್ಟು ಕಾರ್ಯಕ್ರಮಕ್ಕೆ ನೀವು ಸಹಕಾರಗಳನ್ನು ಎಲ್ಲ ಸಂದರ್ಭದಲ್ಲಿ ಕೊಟ್ಟಿದ್ದೀರಾ. ಈ ಸಂದರ್ಭದಲ್ಲಿ ನಿಮ್ಮ ಸಹಕಾರಗಳು ಬೇಕೆಂಬಂಥ ಮಾತುಗಳನ್ನು ಹೇಳುತ್ತಾ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಈ ವಿಚಾರವನ್ನು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಸಂತೋಷ ಪಡ್ತೇನೆ. ಎಲ್ರಿಗೂ ಕೂಡ ಅಭಿನಂದನೆ.
4ನೇ ತಾರೀಕು ನಾವು ನಮ್ಮ ನವಜೀವನ ಸಮಿತಿಯ ಎಲ್ಲ ಸದಸ್ಯರು ಮತ್ತು ಇಲ್ಲಿನ ಮಾಗಡಿಯ ಎಲ್ಲ ನಮ್ಮ ಜನಜಾಗೃತಿ ವೇದಿಕೆಯ ಸದಸ್ಯರು ಮತ್ತು ನಮ್ಮ ಮಾಗಡಿಯ ಜನತೆ 4ನೇ ತಾರೀಕು ಮಾಡಬೇಕು ಅಂತ ಪ್ರಾರಂಭ ಮಾಡಿದ್ವಿ. ಯಾಕೆ ಅಂದರೆ ಜನಗಳಿಗೆ ಅವೇರ್ನೆಸ್ ಮೂಡಿಸ್ಬೇಕು. ಯಾಕೆಂದರೆ ನಾವೀಗ ಅಧ್ಯಕ್ಷನಾಗಿ ಮತ್ತು ನಮ್ಮ ಉಪಾಧ್ಯಕ್ಷರಾಗಿ ನವಜೀವನ ಸಮಿತಿಯ ಎಲ್ಲ ಸದಸ್ಯರುಗಳು ಇನ್ನು ಅವರೇ ನಾವೆಲ್ಲ ಬಂದು ಕುತ್ಕೊಂಡು ಮಾತಾಡಿದಾಗ ನಮಗೆ ಇಲ್ಲಿ ಯಾಕೆ ನಾನು ನಿಲ್ಲಬೇಕು ಅನ್ನಿಸ್ತು. ಮೊದಲು ನಮ್ಮ ಯುವಕರಿಗೆ ದಾರಿ ತಪ್ತಾ ಇರ್ತಾರೆ, ಅದು ಒಂದು ಮೂಲ ಕಾರಣ. ಎರಡನೇದು ನಮ್ಮ ಹೆಣ್ಮಕ್ಳಿಗೆ, ನಮ್ಮ ಎಲ್ಲ ಹಳ್ಳಿಗಾಡು ಜನಾಂಗ ಎಲ್ಲ ನಮ್ಮ ಜನಾಂಗಕ್ಕೆ ಒಂದು ಅನುಕೂಲ ಆಗುತ್ತೆ, ಧರ್ಮಸ್ಥಳ ಸಂಘದಿಂದ ಒಂದು ಹೆಣ್ಮಕ್ಳಿಗೆ ಅನುಕೂಲ ಆಗುತ್ತೆ ಅಂತ. ಎರಡನೇ ವಿಚಾರ ಮತ್ತು ಮದ್ಯ ವ್ಯಸನಿಗಳು ಏನು 7 ದಿನ ಹಾಕೊಂತಾರೆ, ಅವರು ಎಷ್ಟೋ ಜನ ಮದ್ಯ ವ್ಯಸನೆ ಆಗಿದ್ದಾರೆ ಆಲ್ರೆಡಿ, ಎಷ್ಟೋ ಜನ ಕಣ್ಮುಂದೆ ಬದುಕ್ತಾ ಇರೋದು ನೋಡಿದ್ದೀವಿ ನಾವು. ಆದ್ದರಿಂದ ಇದೆಲ್ಲ ನೋಡಿ ನಾವೆಲ್ಲನೂ ಕುತ್ಕೊಂಡಿಲ್ಲ, ಇಲ್ಲ ನಾವು ಇರಬೇಕು, ಈ ಜೊತೆಗೆ ನಿಂತ್ಕೊಂಡು ನಾವು ಇದನ್ನು ಜನಗಳಿಗೆ ತಿಳಿಸ್ಬೇಕು ಅನ್ನೋದನ್ನ ನಾವು ಧ್ಯೇಯವಾಗಿ ನಿಂತ್ಕೊಂಡಿದ್ದೀವಿ. ಈಗ ಮಕ್ಕಳುಗಳು ಏನು ಮಾಡಬೇಕು, ಮಹಾತ್ಮ ಗಾಂಧಿಯವ್ರನ್ನ ಇತಿಹಾಸ ತಿಳ್ಕೋಬೇಕು, ನಾವು ಅವ್ರ ಹಾದಿಯಲ್ಲಿ ನಡಿಬೇಕು. ಅಹಿಂಸೆ ಮಾರ್ಗದಲ್ಲಿ ಯಾಕೆ ನಾವು ಸ್ವತಂತ್ರ ತಂದುಕೊಟ್ರು, ಅಹಿಂಸಾ ಮಾರ್ಗದಲ್ಲಿ ಹೋಗಿದ್ರೆ ನಾವು ಯಾಕೆ ಎಷ್ಟೇ ಸಾವಿರ ಲಕ್ಷಾಂತರ ಜನ ಸಾಯಬೇಕಾಯ್ತು. ಗಾಂಧಿಯವ್ರು ಕುತ್ಕೊಂಡು ಹೇಳ್ತಾರೆ ಅಹಿಂಸೆದಲ್ಲಿ ಹೋಗ್ಬೇಕು, ನಾವು ಏನಾದ್ರು ಗೆಲ್ಲಬೇಕು ಅಂದರೆ ಅಹಿಂಸೆದಲ್ಲಿ ಕುತ್ಕೋಬೇಕು. ಈಗ ಉಪ್ಪಿನ ಸತ್ಯಾಗ್ರಹ ಮಾಡಿದ್ರು, ಅವಾಗ ಸಕ್ಸಸ್ ಆಯಿತು. ಈಗ 100 ವರ್ಷ ಆಗ್ತಾಯಿದೆ. ಈಗ ಅವಧಿ ಇದರೊಳಗೆ ಅಧಿವೇಶನ ಕರೆದು ಬೆಳಗಾಮಲ್ಲಿ 100 ವರ್ಷ ತುಂಬ್ತಾ ಇದೆ. ಅಂಥ ಪುಣ್ಯಾತ್ಮನ ನಾವು ನೆನ್ಕೊಂಡು ಮಾಡ್ತೀವಲ್ಲ, ಅದು ಕಾರಣಕರ್ತರಾದ ನಮ್ಮ ವೀರೇಂದ್ರ ಹೆಗ್ಗಡೆ ಅವರಿಗೆ ಮತ್ತು ಅವ್ರ ತಂಡದವ್ರಿಗೆ, ಮಂಜುನಾಥ ಧರ್ಮಸ್ಥಳ ಸಂಘ ಏನಿದೆ ಅವರಿಗೆಲ್ಲ ಒಂದು ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ಇದನ್ನು ನಾವು ಅವೇರ್ನೆಸ್ ಮಾಡಬೇಕು, ಯುವಕರಿಗೆ ಇದನ್ನ ಮುಂದಕ್ಕೆ ನಾವು ತಿಳಿಸ್ಬೇಕು. ಈಗ ನಮ್ಮ ತಲೆಮಾರೆಲ್ಲ ಮುಗ್ದೈತೆ, ಮುಂದೆ ನಾವು ನೋಡಿದ್ದೀವಿ ಮುಂದೆ ಏನಾಗ್ತಾಯಿದೆ, ನಾವು ಸ್ಕೂಲಲ್ಲಿ ಕಾಲೇಜಲ್ಲಿ ಏನು ನೋಡಿದ್ವಿ, ಮಾಧ್ಯಮದಲ್ಲಿ ನೀವೇ ತೋರಿಸ್ತೀರಾ ಸಮಾಜ ಹೆಂಗೆ ಕೆಡ್ತಾ ಇದೆ ಅಂತ ನಾವು ನೋಡೋಕ್ಕೆ. ಈಗೇನಾಗಿದೆ, ಒಂದು ರಿಸಲ್ಟ್ ಆಯಿತು ಅಂದರೆ ಅದಕ್ಕೆ ರೇವ್ ಪಾರ್ಟಿ ಅಂತ ಇಡ್ತಾರೆ. ನೀವು ಮಾಧ್ಯಮದಲ್ಲಿ ತೋರಿಸ್ತೀರಾ, ಏನೋ ಗಾಂಜಾ ಸಿಕ್ತು, ಅಫೀಮ್ ಸಿಕ್ತು, ಇಷ್ಟು ಜನ ವಿದ್ಯೆ ಯುವಕರು ಹಾಳಾಗ್ತವ್ರೆ ಅಂತ. ಅದೇನಾಗ್ತಾ ಇದೆ, ದೇಶ ಹಾಳಾಗ್ತಾ ಇದೆ ಅದರಿಂದ. ಈ ರೇವ್ ಪಾರ್ಟಿ ಆಯಿತು ಅಂದರೆ ಅದೇ ಎಲ್ಲ ಸಿಗ್ತದೆ. ಅದನ್ನು ಕಂಟ್ರೋಲ್ ಮಾಡೋರು ಯಾರು? ಕಂಟ್ರೋಲ್ ಮಾಡಬೇಕೀಗ. ಕಂಟ್ರೋಲ್ ಮಾಡಿಲ್ಲ ಅಂದರೆ ಮುಂದಿನ ಪೀಳಿಗೆಯಲ್ಲಿ ನಮ್ಮ ಮಕ್ಕಳು, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು ಅಂತ ನೋಡೋಕ್ಕೆ ಆಗಲ್ಲ, ಅಸಾಧ್ಯ. ಅದನ್ನು ನಾವು ಈಗಿಂದನೇ ಬಿಗಿ ಮಾಡ್ಕೊಂಡು ಬಂದರೆ, ಅದರಿಂದ ನಾವು ಈಗಿಂದನೇ ಅವೇರ್ನೆಸ್ ಮೀಡಿಯಂ ಯುವಕರಿಗೆ. ಅದಕ್ಕೆ ನಾವು ಕಾರಣಕರ್ತರು ಯಾರು? ಧರ್ಮಸ್ಥಳ ಸಂಘ. ಅದರಿಂದ ನಾವು ಅವೇರ್ನೆಸ್ ನೀಡ್ತಾ ಇದ್ದೀವಿ. ಯಾಕೆಂದರೆ ನಾವು ತುಂಬ ಇದಕ್ಕೆ ಹೋಗಿದ್ದೀನಿ, ಮೀಟಿಂಗ್ ಹೋಗಿದ್ದೀನಿ, ಮತ್ತು ಯುವಕರಿಗೆಲ್ಲ ಇದು ಮಾಡಿದ್ದೀನಿ, ತಂದೆ ತಾಯಂದರಿಗೆ ಎಲ್ಲ ಇದು ಬುದ್ಧಿವಾದ ಹೇಳ್ತಾ ಇದ್ದೀವಿ. ಯಾಕೆಂದರೆ ಒಂದೊಂದು ಮೀಟಿಂಗಲ್ಲಿ ಇದನ್ನ ಹೇಳ್ತಾ ಇದ್ದೀವಿ. ಅವ್ರಿಗೆ ಹೇಳಿದ್ರೆ ಅವ್ರಿಗೆ ಅವೇರ್ನೆಸ್ ಆಗುತ್ತೆ ಅಂತ ಹೇಳ್ತಾ, ಮತ್ತು ಈ ಗಾಂಧಿ ಜಯಂತಿ ಪ್ರಯುಕ್ತ ಏನು 4ನೇ ತಾರೀಕು ನಡೆಸ್ತಾ ಇದ್ದೀವಿ. ಮಾಗಡಿ ತಾಲೂಕಿನವರು ಅಕ್ಕ ತಂಗಿಯರು, ಅಣ್ಣ ತಮ್ಮರೆಲ್ಲ ಬಂದು ವೇದಿಕೆ ಮೇಲೆಲ್ಲ ಬರ್ತಾರೆ. ಸ್ವಾಮೀಜಿ, ಪೂಜ್ಯ ಸ್ವಾಮೀಜಿಗಳು ಮತ್ತು ಮಾಗಡಿ ಶಾಸಕರು ಬಾಲಣ್ಣವರು, ಅಶೋಕಣ್ಣವರು ಮತ್ತು ನಮ್ಮ ಬಾಗೇಗೌಡರು, ನರಸಿಂಹಮೂರ್ತಿಯವರೆಲ್ಲ ಬರ್ತಾರೆ. ದಯಮಾಡಿ ಬಂದು ಅವ್ರ ಹಿತವಚನ ಕೇಳ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಪ್ರಶ್ನೆ ಇದ್ರೆ ಕೇಳಿ.